ನೋಡಿದ್ರಲ್ಲ, ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಿರುವಂಥ ಜನಗಳು. ಎಲ್ಲಿಂದ ಬಂದಿರೋದು ಏನೋ ನೋಡೋಣ, ಕೇಳೋಣ. ದರ್ಶನ ಆಯ್ತಾ ಏನೋ ಕೇಳೋಣ. ಹಾಂ, ಸರಿ ಸರಿ. ದರ್ಶನ ಆಯ್ತಾ? YouTube channel. ಹಾಂ ಹಾಂ, ಯಾವೂರು ಯಾವೂರು? ಸರಿ ಸರಿ. ಎಲ್ಲ ತುಂಬ ಜನ ತಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಿರುವಂಥ ಜನರು. ಆ ಕಡೆ 300 ರುಪೀಸ್ ಟಿಕೆಟ್ಸ್ ಹೋಗ್ತಾ ಇರೋದು. ಹಾಂ, Appu travelling, Appu travelling.
Follow ಮಾಡ್ತೇನೆ.
ಹೌದಾ? Thank you. ಹಾಂ, ಫಾಲೋ ಮಾಡ್ತಿದ್ದಾರಂತೆ. ನೋಡೋಣ ಇನ್ನೂ ಎಷ್ಟು ಜನ ಬರ್ತಿದ್ದಾರೆ, ಕೇಳೋಕ್ಕಾದ್ರೆ ಕೇಳೋಣ ಎಲ್ಲಿಂದ ಬರ್ತಿದ್ದಾರೆ ಅದು ಏನು ಅಂತ. ಈ ಕಡೆಗೆ ಸಿಕ್ಕಿದ್ರೆ ಮಾತಾಡಿಸ್ತೀನಿ ಎಲ್ಲಿಂದ ಬಂದಿರೋದೇನು ಅಂತ. ತುಂಬ ಜನ ಬಂದಿದ್ದಾರೆ, ಮಾತಾಡ್ಸೋಕ್ಕಾದ್ರೆ ಮಾತಾಡಿಸ್ತೀನಿ ಕೆಲವರು ಜನನ. ದರ್ಶನ ಮುಗಿಸ್ಕೊಂಡ್ ಬರ್ತಿರೋ ಸುಮಾರು ಜನ ಬರ್ತಿದ್ದಾರೆ, ನೋಡ್ತಾ ಇರ್ಬೋದು. ಹಾಂ ಹಾಂ, ಅದೇ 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 ಅಪ್ಡೇಟ್ ಮಾಡಿದ್ರೆ ಬರುತ್ತೆ ನಿಮಗೆಲ್ಲ. ಇವು ಇದೆ, ಹಾಂ ಬರುತ್ತೆ ಬಿಡಿ.
ಜನ ಜಾಸ್ತಿ ಆಯ್ತು ಅಂದ್ರೆ ಒಂದ್ 2 ಅವರ್ ನಿನ್ನೆ 2:30 2:45 ಕ್ಲೋಸ್ ಮಾಡಿದ್ರು.
ಎಕ್ಸ್ಚೇಂಜ್. ಹಾಂ, ಇವತ್ತಿನ ನೋಡ್ತಾ ಇರ್ಬೋದು ಪಾಪ NCC ಹುಡುಗರು ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಗೈಡ್ಸ್ ಹುಡುಗರು ತುಂಬ ಅಂದರೆ ತುಂಬಾ ಕಷ್ಟಪಡ್ತಿದ್ದಾರೆ ಇಲ್ಲಿ. ಮಳೆ ಚಳಿ ಗಾಳಿಗೆಲ್ದಲೇ ಕೆಲಸ ಮಾಡ್ತಿದ್ದಾರೆ ಮಾತ್ರ. ಕೇಳೋಣ ಸರ್, ಯಾವ ಊರು?
ಕಣಕಳಿಂದ ಮಂಡ್ಯ.
ಹಾಂ, ಮಂಡ್ಯ. ಎಷ್ಟು ಅವರ್ ಆಯಿತು?
ಅಯ್ಯೋ, 12 ಅವರ್ ಆಯ್ತು ಸರ್.
12 ಅವರ್ ಆಯಿತಾ?
ಬೆಳಿಗ್ಗೆ 9 ಗಂಟೆ ನಿಂತಿರೋ ಕ್ಯೂ.
ಓಹೋ, ಸರಿ, ಮೂವ್ ಆಗಿ. ಯಾವ ಊರಿಂದ ಬಂದಿರೋದು? ಮಂಡ್ಯದಿಂದ. ಸರಿ,
ಮುಂದಾಗಿ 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 ಮುಂದಾಗಿ
ತಿಪಟೂರು. 1 ಅವರ್ ತಗೊಂಡಿದ್ದಾರಂತೆ. 1 ಅವರ್ 2 ಅವರ್ ಆಗಿದೆ.
ಆದ್ಮೇಲೆ ಎಲ್ಲ ಮುಖನ ನೆಗಾಡ್ತಾ ಬರ್ಬೇಕು.
ಹಾಂ, ಅದೇ ಅಪ್ಪ, ತುಂಬ ಜನ ಬರ್ತಾ ಇದ್ದಾರೆ. ಕೇಳೋಣ ಇನ್ನು ಎಲ್ಲಿಂದ ಎಲ್ಲಿಂದ ಬಂದಿದ್ದಾರೆ. ಸರ್, ಯಾವ ಊರಿಂದ ಬಂದಿರೋದು? ಬೆಂಗಳೂರಿಂದ. ಎಷ್ಟು ಅವರ್ ಆಯಿತು?
1000 ರುಪೀಸ್ ದರ್ಶನ ಹೋಗಿದ್ದು, ಬೇಗನೆ ಆಯಿತು.
ಎಷ್ಟು ಬೇಗನೆ ಆಯಿತಾ? ಎಷ್ಟು ಅವರ್ ಆಯಿತು? 45. ಸರಿ, 45 ಮಿನಿಟ್ಸಿಗೆ ದರ್ಶನ ಆಗಿದೆ ಕೆಲವರಿಗೆ.
ಹೌದು.
ಸರ್, ಎಲ್ಲಿಂದ ಬಂದಿರೋದು?
ಬೆಂಗಳೂರು.
ಬೆಂಗಳೂರಿಂದನಾ? ಎಷ್ಟು ಅವರ್ ಆಯಿತು?
1 ಅವರ್.
1 ಅವರ್ ಆಯಿತಾ ಸರ್? 1 ಅವರ್ ಜರ್ನಿ ಬೆಂಗಳೂರಿಂದ ಬಂದಿರೋದು.
ಹ್ಞೂ, ಗೊತ್ತಾಯ್ತು. ಧರ್ಮದರ್ಶನಕ್ಕೆ ಬಂದರೆ ಲೇಟ್ ಆಗುತ್ತೆ ಮೇ ಬಿ. ಸರಿ, ಪಾಪನ ಕರ್ಕೊಂಬಂದಿದ್ದಾರೆ ಸರ್. ಮಾತಾಡಿ ಸರ್, ಎಲ್ಲಿಂದ ಬಂದಿರೋದು ಸರ್?
ನೆಲಮಂಗಲ.
ನೆಲಮಂಗಲಿಂದ. ಎಷ್ಟು ಅವರ್ ಆಯಿತು?
1 hour.
ಯಾವ ಕ್ಯೂ ಅಲ್ಲಿ ಬಂದಿರೋದು?
1000 rupees.
1000 ರುಪೀಸಾ? ಹಾಂ, ಸರಿ ಸರ್. ಯಾವ ಊರಿಂದ ಬಂದಿರೋದು?
ಬೆಂಗಳೂರು.
ಬೆಂಗಳೂರಿಂದ. ಎಷ್ಟು ಅವರ್ ಆಯಿತು?
ಒಂದು 7 ಅವರ್ ಆಗಿದೆ.
7 ಅವರ್. ಯಾವ ಕ್ಯೂ ಅಲ್ಲಿ ಬಂದಿರೋದು?
ಎಲ್ಲ ಅಲ್ಲೇ 300 ರೂಪಾಯಿ ದೇವಸ್ಥಾನ.
300 ರೂಪಾಯಿಂದ. ಸರಿ ಸರ್, ಹೋಗಿ. 300 ರೂಪಾಯಲ್ಲಿ ಬಂದಿರೋದು. ಕೆಲವರು ಟಿಕೆಟ್ ಕೊಟ್ಟು ಬಂದಿದ್ದಾರೆ, ಕೆಲವರು ಧರ್ಮದರ್ಶನ ಕ್ಯೂ ಬಂದಿದ್ದಾರೆ. ಅದಕ್ಕೆ ಧರ್ಮದರ್ಶನ ಕ್ಯೂ ಬಂದಿರೋರು ತುಂಬ ಟೈಮ್ ಹಿಡ್ದಿದೆ.
ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ. ಪೊಲೀಸ್ ಹತ್ರ ಲಾಠಿ ಇದೆ ನೋಡಿ, ಬೇಗ ಹೋಗ್ತಾರೆ ಹೇಳ್ತಾರೆ.
ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಬರ್ತಿರುವಂಥವ್ರು ಪಾಪ ಫುಲ್ಲು ಖುಷಿಯಿಂದ ಬರ್ತಿದ್ದಾರೆ. ದೇವ್ರ ದರ್ಶನ ಮಾಡ್ಕೊಂಡು ಫುಲ್ಲು ಖುಷಿಯಿಂದ ಹೊರಗಡೆ ಬರ್ತಿರುವಂಥ ಜನರು ಇವರು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬ ಕ್ರೌಡ್ ಆಗಿದೆ. ನೋಡಿ, ನೋಡ್ತಾ ಇರ್ಬೋದು. ಸರ್, ದರ್ಶನ ಆಯ್ತಾ? ಯಾವರು ಇವರು ಆಗಿದೆ. ಈ ಕಡೆ ಎಲ್ಲ ನೋಡಿ, ಅಲ್ಲಿ ಇನ್ನೂ ತುಂಬ ಜನ ಜಾಸ್ತಿ ಇದ್ದಾರೆ. ಅವಾಗಿಂದ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಅಂತಾನೆ ಇದ್ದಾರೆ. ಒಂದು ಬಾಯಾದ್ರೂ ನೋವು ಬರ್ತಿದೆಯೋ ಗೊತ್ತಿಲ್ಲ.
ಬೇಗ ಹೋಗ್ಬೇಕು, ಬಿಸಿ ಬಿಸಿ ಪ್ರಸಾದ ಉಂಟು.
ಸರ್, ಯಾವ ಊರು? ಡೆಲ್ಲಿ. ಡೆಲ್ಲಿ ಡೆಲ್ಲಿಯಿಂದ ಬಂದಿರೋದಂತೆ. ಇವರು ಸರ್ನ ಕೇಳೋಣ. ಸರ್, ಯಾವ ಊರಿಂದ ಬಂದಿರೋದು?
ಸರ್, ಮೈಸೂರಿಂದ ಬಂದಿದ್ದೀವಿ.
ಮೈಸೂರಿಂದ. ಎಷ್ಟು ಅವರ್ ಆಯಿತು?
ಸರ್, ನಾವು 1000 ರೂಪಾಯಿ ದರ್ಶನದಲ್ಲಿ ಬಂದಿದ್ದೀವಿ.
ಹಾಂ.
4 ಜನ ಫ್ರೆಂಡ್ಸ್ ಬಂದಿದ್ದೀವಿ.
ಹಾಂ.
ಆಯ್ತಾ, ಒಂದು 1 ಅವರಲ್ಲಿ ಆಯ್ತು ಸರ್.
1 ಅವರ್ ಆಯಿತಾ ಸರ್?
ಬಿಡ್ತಾರೆ. ಸಿಂಗಲ್ ಕ್ಯೂ ಮಾಡಿದ್ರೆ ಇನ್ನೂ ಫಾಸ್ಟಲ್ಲಿ ಮೂವ್ ಆಗುತ್ತೆ.
ಹಾಂ, ಸರಿ. ನೋಡ್ತಾ ಇರ್ಬೋದು, ಅವರ ಒಪಿನಿಯನ್ಗಳನ್ನ ಹಂಚ್ಕೋತಾ ಇದ್ದಾರೆ. ನೋಡೋಣ, ಇನ್ನೂ ಯಾರ್ಯಾರು ಇನ್ನೇನು ಒಪಿನಿಯನ್ ಹಂಚ್ಕೋತಾರೆ ನೋಡೋಣ. ಜನಗಳ ಜೊತೆ ನಮ್ಮ ಸಂದರ್ಶನ ನೋಡೋಣ. ಪಾಪ ಹಣ್ಗಾಯಿ ನಿರ್ಗಾಯಾಗಿ ಬರ್ತಿದ್ದಾರೆ ಎಲ್ಲ ಹೊರಗಡೆ.